ನಿಮ್ದು ಹೋಮ್ ಲೋನ್ ಇದೆಯಾ, ಕಾರ್ ಲೋನ್ ಇದೆಯಾ, ಅಥವಾ ಯಾವುದೇ ತರದ ಲೋನ್ ಇದೆಯಾ? ಪ್ರತಿ ತಿಂಗಳು ಅದಕ್ಕೆ ಸಾವಿರಾರು ರೂಪಾಯಿ ಇ ಎಂ ಐ ಕಟ್ತಾ ಇದ್ದೀರಾ? ಆರ್ ಬಿ ಐ ಅವರು ರೆಪೋ ರೇಟ್ ನ ಕಡಿಮೆ ಮಾಡಿದ್ದಾರೆ. ಇದರಿಂದ ನಾವು ತಿಂಗಳಿಗೆ ಸಾವಿರಾರು ರೂಪಾಯಿ ಉಳಿಸಬಹುದು. ಇದು ಎಲ್ರಿಗೂ ಡೈರೆಕ್ಟ್ ಆಗಿ ಅಪ್ಲೈ ಆಗಲ್ಲ. ಅದನ್ನು ಹೇಗೆ ನಾವು ಅಪ್ಲೈ ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ. ಆ, ಇದೇ ಶುಕ್ರವಾರ ಆರ್ ಬಿ I repo rate ನ ಆರು ಪರ್ಸೆಂಟ್ ಇಂದ ಐದೂವರೆ ಪರ್ಸೆಂಟ್ಗೆ ರೆಡ್ಯೂಸ್ ಮಾಡಿದೆ. ಏನಿದು ರೆಪೋ ರೇಟ್ ಅಂದ್ರೆ? ರೆಪೋ ರೇಟ್ ಅಂದ್ರೆ the rate at which central bank, any central bank lends to the other banks. Like central bank ಅಂದ್ರೆ ಇಂಡಿಯಾದಲ್ಲಿ ಆರ್ ಬಿ ಐ ಬಂದ್ಬಿಟ್ಟು ಸೆಂಟ್ರಲ್ ಬ್ಯಾಂಕ್. ಇವಾಗ ನಮ್ಮ ಎಸ್ ಬಿ ಐ ಇರ್ಬೋದು, ಎಚ್ ಡಿ ಎಫ್ ಸಿ ಇರ್ಬೋದು, I C I C I, ಈ ತರ ಬ್ಯಾಂಕ್ಗಳಿಗೆ ಸಾಲ ರೂಪದಲ್ಲಿ ಕೊಡೋದು. ಅಂದ್ರೆ ಈ ಬ್ಯಾಂಕ್ಗಳಿಗೆ ಯಾಕೆ ಸಾಲ ಕೊಡಬೇಕು? ಇವಾಗ ನಿಮಗೆ ಸಾಲ ಬೇಕು ಅಂದ್ರೆ ನೀವು ಬ್ಯಾಂಕಿಗೆ ಹೋಗ್ತೀರಾ. ಯಾವಾಗ ಹೋಗ್ತೀರಾ? ನನ್ನ ಹತ್ರ ನನಗೆ ದುಡ್ಡು ಕಡಿಮೆ ಇದೆ ಅಂತ ಇದ್ದಾಗ ನಾನು ಸಾಲಕ್ಕೆ ಬ್ಯಾಂಕ್ ಹತ್ರ ಹೋಗ್ತೀನಿ. ಅದೇ ತರ ಬ್ಯಾಂಕ್ಗಳ ಹತ್ರ ಲಿಕ್ವಿಡೈಸೇಷನ್ ಅಂದ್ರೆ ಅಮೌಂಟ್ ಕಮ್ಮಿ ಇರುತ್ತೆ, ಹಣ ಕಮ್ಮಿ ಇರುತ್ತೆ, ಅಥವಾ ನಿಮ್ಗಳಿಗೆ ಸಾಲ ಕೊಡ್ಬೇಕಂದ್ರೆ ಅವ್ರ ಹತ್ರ ಅಷ್ಟು ಲಿಕ್ವಿಡ್ ರೂಪದಲ್ಲಿ ಹಣ ಇಲ್ದಲೇ ಇರ್ಬೋದು. ಸೊ ಆ ಟೈಮಲ್ಲಿ ಅವ್ರೇನ್ ಮಾಡ್ತಾರೆ, ಸೆಂಟ್ರಲ್ ಬ್ಯಾಂಕ್ ಅಂದ್ರೆ ಆರ್ ಬಿ ಐ ಹತ್ರ ಹೋಗ್ಬಿಟ್ಟು ಸಾಲ ತಗೋತಾರೆ. ಸೊ ಇದುವರೆಗೂ ಅವ್ರಿಗೆ ಆರ್ ಪರ್ಸೆಂಟ್ ರೇಟ್ ಅಲ್ಲಿ, ಅಂದ್ರೆ ಆರ್ ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ ಅಲ್ಲಿ ಅವರು ದುಡ್ಡು ಕೊಡ್ತಾ ಇದ್ರು. ಅಂದ್ರೆ ಅವ್ರಿಗೂ ಇಂಟ್ರೆಸ್ಟ್ ಪೇ ಮಾಡ್ಬೇಕಲ್ವಾ, ಆರ್ ಬಿ ಐಗೂ ಕೂಡ ಈ ಬ್ಯಾಂಕ್ಗಳು ಇಂಟ್ರೆಸ್ಟ್ ಪೇ ಮಾಡ್ಬೇಕು. ಅದು ಆರ್ ಪರ್ಸೆಂಟ್ ಇತ್ತು. ಇವಾಗ ಮೊನ್ನೆಯಿಂದ ಹೊಸ ರೇಟ್ ಕಮ್ಮಿ ಮಾಡಿರೋದ್ರಿಂದ ಅದು ಐದೂವರೆ ಪರ್ಸೆಂಟ್ ಆಗುತ್ತೆ. ಸೊ ಇದರಿಂದ ಏನ್ ಇಂಪ್ಯಾಕ್ಟ್ ಆಗುತ್ತೆ? ಅವ್ರಿಗೆ ಕಮ್ಮಿ ದುಡ್ಡಲ್ಲಿ ಸಾಲ, ಕಮ್ಮಿ ಸಾಲ, ಕಮ್ಮಿ ಇಂಟ್ರೆಸ್ಟ್ ಅಲ್ಲಿ ಸಾಲ ಸಿಗೋದ್ರಿಂದ ಜನಗಳಿಗೆ ಅವ್ರು ಸಾಲ ಕೊಡಬೇಕಾದ್ರೆ ಕೂಡ ಅವ್ರು ಅದ್ರ ಮೇಲೆ ಒಂದು two two point five five percent ಅಷ್ಟು ಇಟ್ಬಿಟ್ಟು ಏಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಆ ರೇಂಜ್ ಅಲ್ಲಿ ಕೊಡ್ತಾ ಇದ್ದವರು ಅದನ್ನ ಏಟ್ ಏಟ್ ಪರ್ಸೆಂಟ್ ರೆಡ್ಯೂಸ್ ಮಾಡ್ತಾರೆ. ಇವಾಗ ಇದನ್ನ ಒಂದು ಉದಾಹರಣೆಯೊಂದಿಗೆ ನೋಡೋಣ. ಇವಾಗ ರವಿ ಅನ್ನೋರು ಒಂದು ಐವತ್ತು ಲಕ್ಷ ಲೋನ್ ತಗೊಂಡಿದ್ದಾರೆ. ಎಂಟೂವರೆ ಪರ್ಸೆಂಟ್ ಅಲ್ಲಿ ಇಪ್ಪತ್ತು ವರ್ಷ ಅವಧಿಗೆ ಲೋನ್ ತಗೊಂಡಿದ್ರು ಅನ್ಕೊಳ್ಳಿ. ಅವಾಗ ಅವರು ಪ್ರತಿ ತಿಂಗಳಿಗೆ ನಲವತ್ಮೂರು ಸಾವಿರದ ಮುನ್ನೂರ ತೊಂಬತ್ತೊಂದು ರೂಪಾಯಿ ಕಟ್ಟಕ್ ಬರ್ತಾ ಇತ್ತು. ಇವಾಗ ರೆಪೋ ರೇಟ್ ಕಟ್ ಮಾಡಿರೋದ್ರಿಂದ ಅದು ಬ ಈಕ್ವಲೆಂಟ್ ಏಯ್ಟ್ ಪರ್ಸೆಂಟ್ಗೆ ಬರುತ್ತೆ. ಅಂಡ್ ಕಟ್ಟಬೇಕಾದ ಅಮೌಂಟ್ ಬಂದ್ಬಿಟ್ಟು ನಲವತ್ತೊಂದು ಸಾವಿರದ ಒಂಬೈನೂರು ರೂಪಾಯಿ ಬರುತ್ತೆ. ಸೊ ಅವರಿಗೆ ತಿಂಗಳಿಗೆ ಒಂದ್ ಸಾವಿರದ ಐನೂರ ತೊಂಬತ್ತು ರೂಪಾಯಿ ಉಳಿತಾಯ ಆಯಿತು. ಅದನ್ನೇ ನಾವು ವರ್ಷಕ್ಕೆ ಲೆಕ್ಕ ಹಾಕಿದ್ರೆ ಒಂದು ಹದಿನೆಂಟು ಸಾವಿರದ ಎಂಟುನೂರು ರೂಪಾಯಿ ಉಳಿತಾಯ ಆಗುತ್ತೆ. ಮತ್ತೆ ಒಟ್ಟು ಇಪ್ಪತ್ತು ವರ್ಷದ ಅವಧಿಗೆ, ಅಂದ್ರೆ ಆ ಟರ್ಮ್ ಓವರ್ ಆಲ್ ಲೋನ್ ಕಟ್ಟಬೇಕಾದ ಅವಧಿಗೆ ಎರಡು ಲಕ್ಷದ ಅರವತ್ತು ಸಾವಿರ ಉಳಿತಾಯ ಆಗುತ್ತೆ. ಇದು ಎಲ್ಲರಿಗೂ ಅಪ್ಲೈ ಆಗ್ದಲೇ ಇರ್ಬೋದು. ಯಾರಿಗೆ ಅಪ್ಲೈ ಆಗುತ್ತೆ, ಯಾರಿಗೆ ಆಗಲ್ಲ ಅಂತ ಹೆಂಗ್ ತಿಳ್ಕೊಳ್ಳೋದು? ಒಂದು, ನಾವು ಬ್ಯಾಂಕಿಗೆ ಡೈರೆಕ್ಟ್ ಆಗಿ ಕೇಳ್ಬೋದು, ನಿನ್ನೆ R B I repo rate cut ಮಾಡಿದ್ದಾರೆ, ಅದು ನನಗೆ ಈಕ್ವಿಲೆಂಟ್ ಆಗಿ ಯಾವಾಗಿಂದ ಅಪ್ಲೈ ಆಗುತ್ತೆ ಅಂತ. ಅಂದರೆ ನೀವು ವೆಯ್ಟ್ ಮಾಡಿ ನನಗೆ ನೆಕ್ಸ್ಟ್ ಇ ಎಮ್ ಐ ಇಂದ ಕಡಿಮೆ ಬರ್ತಿದೆಯಾ ಅಂತ ನೋಡ್ಕೊಳ್ಳೋ ಬದಲು ಡೈರೆಕ್ಟಾಗಿ ಕೇಳ್ಬೋದು ಯಾವಾಗಿಂದ ಅಪ್ಲೈ ಆಗುತ್ತೆ ಅಂತ. ಅಥವಾ ಇನ್ನೊಂದು ಏನಂತ ನಾವು ಇನ್ನು ಹೇಗೆ ಕೇಳ್ಬೋದು ಅಂದ್ರೆ, ವೆದರ್ ನಂದು ಲೋನ್ ಬಂದ್ಬಿಟ್ಟು ರೆಪೋ ರೇಟ್ ಲಿಂಕ್ಡ್ ಬೇಸ್ಡ್ ಇದೆಯೋ ಅಥವಾ ಎಂ ಸಿ ಎಲ್ ಆರ್ ಬರುತ್ತಾ ಅಂತ ಕೇಳ್ಬೋದು.
ಸೊ ಅವರು ರೆಪೋ ರೇಟ್ ಲಿಂಕ್ಡ್ ಇದೆ ಅಂತ ಹೇಳಿದಾಗ ಸರಿ ಹಂಗಾದ್ರೆ ಆಟೋಮೆಟಿಕ್ ಆಗಿ ಯಾವಾಗಿಂದ ನಂದು ಹೊಸ ರೇಟಲ್ಲಿ ಇ ಎಂ I cut ಆಗುತ್ತೆ ಅಂತ ಕೇಳ್ಕೊಬೇಕು. ಅಂಡ್ ಅವ್ರು ಈ ಡೇಟ್ಗೆ ಅಂತ ಹೇಳಿದಾಗ ಆ ಡೇಟ್ ವೈಸ್ ನಾವು ನೋಡ್ತಾ ಹೋಗ್ಬೇಕು, ಆ ಅವತ್ತಿಂದ ನಂದು ಇ ಎಂ I amount ಕಮ್ಮಿ ಆಗಿದೆ ಅಂತ. ಒಂದ್ ವೇಳೆ ಅವರೆಲ್ಲರೂ ಇಲ್ಲ ನಿಮ್ದು ಎಂ ಸಿ ಎಲ್ ಆರ್ ಇದಕ್ಕೆ ಬರುತ್ತೆ ಅಂದ್ರೆ ಅದು ಆಟೋಮೆಟಿಕ್ ಆಗಿ ಆಗಲ್ಲ ಆಕ್ಚುಲಿ. ಸೊ ಆ ಕೇಸಲ್ಲಿ ಏನ್ ಮಾಡ್ಬೇಕು, ನನ್ಗೆ ರೀಸೆಟ್ ಮಾಡ್ಕೊಡಿ ಅಂತ ಕೇಳ್ಬೇಕು. ಸೊ ಅವ್ರು ಏನ್ ಹೇಳ್ತಾರೆ ಯೂಶುವಲಿ ಅಂದ್ರೆ, ಇಲ್ಲ ಅದು ಮಾಡಕ್ ಬರಲ್ಲ, ಅದು ಫಿಕ್ಸ್ಡ್ ಇರುತ್ತೆ ಬ್ಯಾಂಕಿಂದ ಅಂತ ಹೇಳ್ತಾರೆ. ಬಟ್ ಆ ತರ ಇರಲ್ಲ ಅದು. ಆಕ್ಚುಲಿ ಆರ್ ಬಿ ಐ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಗೈಡ್ ಲೈನ್ ತಂದಿದ್ರು, ಎವ್ರಿ ತ್ರೀ ಮಂತ್ ಕೂಡ ಈ ತರ ಸ್ಕೀಮ್ನ ಅಂದ್ರೆ ಅವರು ರೀಸೆಟ್ ಮಾಡ್ಲೇಬೇಕು, ಮಾಡ್ಕೊಡ್ಬೇಕು ಅಂತ. ಸೊ ಇದನ್ನ ಅವರು ನೀವು ಇದನ್ನ ಅವ್ರಿಗೆ ಒಂದು ಈ ಕಾಪಿನ ತೋರಿಸ್ಬಿಟ್ಟು ಅಥವಾ ಮೇಲಲ್ಲಿ ಕಳಿಸ್ಬಿಟ್ಟು ನನ್ಗೆ ಚೇಂಜ್ ಮಾಡಿ ಅಂತ ಹೇಳಿದ್ರೆ ಅವರು ನಿಮ್ಗೆ ಚೇಂಜ್ ಮಾಡಿ ಕೊಡ್ತಾರೆ. ಆವಾಗಿಂದ ನಿಮ್ಗೂ ಕೂಡ ಇ ಎಂ I rate ಕಡಿಮೆ ಆಗುತ್ತೆ. ಇವತ್ತಿನ ರೇಟ್ ಏನಿರುತ್ತೆ ಅಲ್ವಾ ಅದಕ್ಕೆ ಅಪ್ಲೈ ಆಗ್ಬೇಕು. That may take like ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ತ್ರೀ ಮಂತ್ಸ್ ತಗೋಬಹುದು. ಸೊ ಈ ತರ ಇರುತ್ತೆ. ಬಟ್ ಅದೇ ಫಿಕ್ಸ್ಡ್ ಲೋನ್ ಆದ್ರೆ ಏನು ಮಾಡೋಕ್ಕಾಗಲ್ಲ. ಫಿಕ್ಸ್ಡ್ ಲೋನ್ ಅಂದ್ರೆ ಫಿಕ್ಸ್ ಟೈಪ್ ಲೋನ್ ಅಂದ್ರೆ ಇದೆಲ್ಲದು ಬಂದ್ಬಿಟ್ಟು ಫ್ಲೋಟಿಂಗ್ ಇಂಟ್ರೆಸ್ಟ್ ರೇಟ್ ಇರುತ್ತಲ್ಲ, ಅದ್ರಲ್ಲೇನೆ different types. Fixed type loan ಅಂದ್ರೆ ಅಷ್ಟೇನೆ ಇರುತ್ತೆ, ಅಂದ್ರೆ ಅದು ರೆಪೋ ರೇಟ್ಗೂ ಅದಕ್ಕೂ ಸಂಬಂಧ ಇರಲ್ಲ, ನಾವ್ ಎಷ್ಟಲ್ಲಿ ತಗೊಂಡಿರ್ತೀವಿ ಅಷ್ಟೇ ಇರುತ್ತೆ. ಸೊ ಇನ್ನೊಂದು ಪಾಯಿಂಟ್ ಬಂದ್ಬಿಟ್ಟು ಇವಾಗ ರೆಪೋ ರೇಟ್ ಬಗ್ಗೆ ಮಾತಾಡಿದ್ವಿ. ನೀವು ಇನ್ನೊಂದು ಕೇಳಿರ್ತೀರಾ ರಿವರ್ಸ್ ರೆಪೋ ರೇಟ್ ಅಂತ, ಆಯ್ತಾ? ಇವಾಗ ರೆಪೋ ರೇಟ್ ಬಗ್ಗೆ ಹೇಳಿದ್ರಿ, ರಿವರ್ಸ್ ರೆಪೋ ರೇಟ್ ಅನ್ನೋದು ಯಾವಾಗ ಬರುತ್ತೆ ಅಂದ್ರೆ, ಆ, ಇವಾಗ ನನ್ನ ಹತ್ರ ದುಡ್ಡಿಲ್ಲ, ನಂಗೆ ದುಡ್ಡು ಬೇಕು ಅಂದಾಗ ನಾನು ಬ್ಯಾಂಕಿಗೆ ಹೋಗ್ಬಿಟ್ಟು ಸಾಲ ತಗೋತೀನಿ. ಅದ್ ಅದೇ ತರ ಬ್ಯಾಂಕ್ ಅವ್ರ ಹತ್ರ ಯಾವಾಗ ಲಿಕ್ವಿಡೈಸೇಷನ್ ಇಲ್ಲ, ಅಂದ್ರೆ ಸಾಲ ಕೊಡೋದಕ್ಕೆ ದುಡ್ಡು ನನ್ನ ಹತ್ರ ಇರ ಬ್ಯಾಂಕ್ ಹತ್ರ ಇರಲ್ಲ ಅನ್ಕೊಂಡು ಹೋಗ್ಬಿಟ್ಟು central bank R B I ಹತ್ರ ತಗೋತಾರೆ. ಅದೇ ತರ ಅವ್ರ ಹತ್ರ ಎಕ್ಸ್ಟ್ರಾ ಅಮೌಂಟ್ ಇರುತ್ತೆ. ನಮ್ಮ ಹತ್ರ ಎಕ್ಸ್ಟ್ರಾ ಅಮೌಂಟ್ ಇದ್ರೆ ನಾವು ಬ್ಯಾಂಕಲ್ಲಿ ಡೆಪಾಸಿಟ್ ಇಡ್ತೀವಿ, ಅಥವಾ ನಮ್ಗೆ ಎಕ್ಸ್ಟ್ರಾ ರಿಟರ್ನ್ ಬೇಕು ಅಂದ್ರೆ ಎಫ್ ಡಿ ಮಾಡ್ತೀವಲ್ವಾ. ಅದೇ ತರ ಬ್ಯಾಂಕ್ ಅವರು ಓಕೆ ನನ್ನ ಹತ್ರ ಲಿಕ್ವಿಡ್ ಅಮೌಂಟ್ ಜಾಸ್ತಿ ಇದೆ, ಅದನ್ನ ನಾನು ಒಂದು ಸೇಫ್ ಡೆಪಾಸಿಟ್ ಅಥವಾ ಸೇಫ್ ರಿಟರ್ನ್ ಅಥವಾ ಗ್ಯಾರಂಟಿಡ್ ರಿಟರ್ನ್ ಅನ್ನೋದು ಬೇಕು ಅನ್ನೋದ ಬೇಕಾದಾಗ ಅವರು ಆರ್ ಬಿ ಐಗೆ ಕೊಡ್ತಾರೆ ಆ ದುಡ್ಡನ್ನ. ಸೊ ಅವಾಗ ಯಾವ ಇಂಟ್ರೆಸ್ಟ್ ಅವ್ರು ಕೊಡ್ತಾರಲ್ವಾ, ನಿಮ್ಗೆ ಎಫ್ ಡಿ ರೇಟ್ ಏನ್ ಕೊಡ್ತಾರೆ ಆ ತರ ಆರ್ ಬಿ ಐ ಕೂಡ ಒಂದು ಇಂಟ್ರೆಸ್ಟ್ ಬ್ಯಾಂಕಿಗೆ ಕೊಡುತ್ತೆ. ಸೊ ಆ ರೇಟ್ಗೆ ಬಂದ್ಬಿಟ್ಟು ರಿವರ್ಸ್ ರೆಪೋ ರೇಟ್ ಅಂತ ಹೇಳ್ತಾರೆ. ಸೊ ಇವತ್ ಬಂದ್ಬಿಟ್ಟು ನಾವು ರೆಪೋ ರೇಟ್ ಅಂದ್ರೆ ಏನು, ರಿವರ್ಸ್ ರೆಪೋ ರೇಟ್ ಅಂದ್ರೆ ಏನು, ಇದೆರಡರಿಂದ ನಮ್ಗೆ ಏನೇನು ಉಪಯೋಗ ಆಗುತ್ತೆ, ಯಾವ ತರ ಉಪಯೋಗ ಆಗುತ್ತೆ ಅಂತ ತಿಳ್ಕೊಂಡ್ವಿ. ಸೊ ಇವಾಗ ರೆಪೋ ರೇಟ್ ಕಡಿಮೆ ಮಾಡಿರೋದ್ರಿಂದ ಏನೇನು ಓವರ್ ಆಲ್ ಇಂಪ್ಯಾಕ್ಟ್ ಆಗ್ಬಹುದು ಅಂದ್ರೆ ಕನ್ಸಂಪ್ಷನ್ ತುಂಬಾ ಚೆನ್ನಾಗಾಗುತ್ತೆ. ಯಾಕೆ ಕನ್ಸಂಪ್ಷನ್ ಚೆನ್ನಾಗಾಗುತ್ತೆ ಅಂದ್ರೆ ಇವಾಗ ನಿಮ್ಗೆ ಲೋನ್ ಅಮೌಂಟ್ ಕಮ್ಮಿ ಆಯ್ತು, ಈಕ್ವಲೆಂಟ್ ಇವು ತಿಂಗಳಿಗೆ ಒಂದಿಷ್ಟು ಉಳೀತು ಅಂದಾಗ ನೀವು ಅದನ್ನ ಇನ್ನೊಂದ್ ಕಡೆ ಎಲ್ಲೋ ಸ್ಪೆಂಡ್ ಮಾಡ್ತೀರೋ ಅಥವಾ ಇನ್ವೆಸ್ಟ್ ಮಾಡ್ತೀರೋ ಆ ತರ ಮಾಡ್ತೀರಿ. ಸೊ ಅವಾಗ ಮತ್ತೆ ಎಕನಾಮಿಗೆ ದುಡ್ಡು ಹಾಕ್ದಂಗೆ ಆಗುತ್ತೆ. ಸೊ ಇದು ಒಂಥರ ಒಳ್ಳೆ ವಿಚಾರ ಎಕನಾಮಿ ಪಾಯಿಂಟ್ ಆಫ್ ವ್ಯೂ ಇಂದ. ಇನ್ನೊಂದು ತರ ಯೋಚನೆ ಮಾಡೋದಾದ್ರೆ ಇವಾಗ ಜನಗಳು ಇಂಟ್ರೆಸ್ಟ್ ಜಾಸ್ತಿ ಇದೆ ಅಂತಂದಾಗ ಲೋನ್ ತಗೊಳಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ಬೋದು. ಇವಾಗ ಇಂಟ್ರೆಸ್ಟ್ ಕಡಿಮೆ ಆಗಿರೋದ್ರಿಂದ ಜನಗಳು ಲೋನ್ ತಗೊಳ್ತಾರೆ. ಲೋನ್ ತಗೊಂಡ್ಬಿಟ್ಟು ಹೋ ಮನೆ ತಗೊಳ್ಳೋದು ಅಥವಾ ಕಾರ್ ತಗೊಳ್ಳೋದು ಈ ಕೆಲಸ ಮಾಡ್ತಾರಲ್ವಾ. ಸೊ ಆ ತರ ಕಂಪ್ನಿಗಳು, ಆಟೋ ಕಂಪನೀಸ್ ಅಂದ್ರೆ ಕಾರ್ ಯಾವ ಯಾವ ಕಂಪನಿ ಸೇಲ್ ಮಾಡ್ತಾ ಇರ್ತಾರೆ ಆ ತರ ಕಂಪನಿಗಳು ಸ್ಟಾಕ್ಸ್ಗಳು ಚೆನ್ನಾಗಿ ಮಾಡ್ಬೋದು.
ಮನೆ, ರಿಯಲ್ ಎಸ್ಟೇಟ್ ರಿಲೇಟೆಡ್ ಕಂಪನೀಸ್ ಅಥವಾ ಸ್ಟಾಕ್ಸ್ಗಳು ಚೆನ್ನಾಗಿ ಮಾಡ್ಬೋದು. ಸೊ ಈ ತರ ಎಲ್ಲ ಓವರ್ ಆಲ್ ಎಕನಾಮಿ ಇಂಪ್ಯಾಕ್ಟ್ ಆಗುತ್ತೆ. ಇವತ್ತಿಂದು ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಇನ್ನಷ್ಟು ಒಳ್ಳೆ ಮಾಹಿತಿನ ತಗೊಂಡ್ಬರ್ಬೇಕು ಅಂತ ಪ್ರಯತ್ನ ಪಡ್ತೀವಿ. ಅದಕ್ಕೋಸ್ಕರ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.